ರಾಜಧಾನಿ ಬೆಂಗಳೂರಿನಲ್ಲಿ ನಿರಂತರವಾಗಿ ಮಳೆಯಾಗ್ತಾ ಇದೆ. ಮಳೆಯಾದ ಸಂದರ್ಭದಲ್ಲಿ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗೋದು, ಹಾಗೆಯೇ ರಸ್ತೆಗಳೆಲ್ಲ ನೀರಿನಿಂದ ಆವೃತವಾಗೋದು ಸರ್ವೇ ಸಾಮಾನ್ಯ. ಇದರ ನಡುವೆ ರಾಜಕಾಲುವೆಯ ಸಮಸ್ಯೆ ಕೂಡ ಅತಿ ಹೆಚ್ಚು. ಸೊ ಇದಕ್ಕೆ ನೋಡಿ BBMP ಒಂದು ಹೊಸದೊಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಹೇಗೆ ಅಂತ ನಾವು ನೋಡ್ತಾ ಹೋಗೋಣ. ಬಹಳ ಮುಖ್ಯವಾಗಿ ರಾಜಧಾನಿ ಬೆಂಗಳೂರಿನಲ್ಲಿ ದಿನೇ ದಿನೇ ಮಳೆಯ ಆರ್ಭಟ ಅನ್ನೋದು ಹೆಚ್ಚಾಗಿರುವುದರಿಂದಾಗಿ ಆ ಪ್ರವಾಹವನ್ನು ತಪ್ಪಿಸೋದಕ್ಕೆ BBMP ಇಟ್ಟಿರುವಂಥ ದಿಟ್ಟ ಹೆಜ್ಜೆ ನೋಡಿ. ರಾಜಧಾನಿ ಬೆಂಗಳೂರಿನಲ್ಲಿ ದಿನೇ ದಿನೇ ಮಳೆ ಆಗೋದ್ರಿಂದಾಗಿ ರಾಜಕಾಲುವೆ ಮೇಲೆ ಸೆನ್ಸಾರನ್ನು ಅಳವಡಿಕೆ ಮಾಡಿದೆ ಪಾಲಿಕೆ. ಹೇಗಿದು ಸೆನ್ಸಾರ್ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಕಾಲುವೆಯಲ್ಲಿ ನೀರು ತುಂಬಿದ ತಕ್ಷಣವೇ ಅದು ಪಾಲಿಕೆಗೆ ಸಂದೇಶವನ್ನು ಕೊಡುತ್ತಂತೆ. ಸೊ ಆಗ ಅಲ್ಲಿ ತೆರವು ಕಾರ್ಯಾಚರಣೆ ಇರ್ಬೋದು, ಅಲ್ಲೇನೇನು ಅವ್ಯವಸ್ಥೆ ಇದೆ ಅದನ್ನು ಸರಿಪಡಿಸುವಂಥ ಕೆಲಸಕ್ಕೆ ಪಾಲಿಕೆ ಸಿಬ್ಬಂದಿ ಕಾರ್ಯೋನ್ಮುಖರಾಗಬಹುದು ಅನ್ನುವಂಥ ಉದ್ದೇಶ. ಕಾಲುವೆಯಲ್ಲಿ ನೀರು ತುಂಬಿದ ಕೂಡಲೇ ಪಾಲಿಕೆಗೆ ಸಂದೇಶ ಹೋಗುತ್ತೆ. ಮುನ್ನೆಚ್ಚರಿಕಾ ಕ್ರಮವನ್ನು ಬೆಂಗಳೂರು ಮಹಾನಗರ ಪಾಲಿಕೆ ವಹಿಸಿರುವುದನ್ನು ನಾವಿಲ್ಲಿ ಗಮನಿಸಬಹುದು. ರಾಜಕಾಲುವೆಗಳ ಅನಾಹುತ ತಪ್ಪಿಸುವುದಕ್ಕೆ ಪಾಲಿಕೆ ಇಟ್ಟಿರುವಂಥ ಒಂದು ಹೊಸ ಹೆಜ್ಜೆ. ಸಣ್ಣ ಮಳೆಗೂ ಕೂಡ ಮನೆಗಳಿಗೆ, ಅಪಾರ್ಟ್ಮೆಂಟ್ಗಳಿಗೆ ನೀರು ನುಗ್ಗುತ್ತೆ. ಮುನ್ನೆಚ್ಚರಿಕಾ ಕ್ರಮವನ್ನು ಈ ಮೂಲಕ ವಹಿಸುವ ಮೂಲಕ ಹೇಗಿದು ವರ್ಕೌಟ್ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಪ್ರವಾಹವನ್ನು ನಿಭಾಯಿಸುವುದಕ್ಕೆ ಈ ತಂತ್ರಜ್ಞಾನದ ಬಳಕೆಯನ್ನು ಮಾಡಲಾಗಿದೆ. ಮಳೆಗಾಲದಲ್ಲಿ ಸಂಭವಿಸುವಂತಹ ಅವಾಂತರ, ಅತಿ ಹೆಚ್ಚು ಅವಾಂತರ ಬೆಂಗಳೂರಿನಲ್ಲಾಗುತ್ತೆ. ಏನು ಧೋ ಅಂತ ಏನು ಮಳೆ ಬರಲ್ಲ, ಸಣ್ಣ ಮಳೆ ಕೂಡ ಬೆಂಗಳೂರು ಸಹಿಸ್ಕೊಳ್ಳಲ್ಲ. ಕಾರಣ ಇದು ಕಾಂಕ್ರೀಟ್ ನಾಡು, ಉದ್ಯಾನ ನಗರಿ ಅಂತ ಕೂಡ ಕರಿತೀವಿ. ಬಟ್ ಇಲ್ಲಿ ಕಾಂಕ್ರೀಟ್ ಮಯವಾಗಿರುವಂತಹ ಈ ಬೆಂಗಳೂರಿನಲ್ಲಿ ಸಣ್ಣ ಮಳೆಯನ್ನು ಇಂಗಿಸ್ಕೊಳ್ಳುವಂತಹ ಶಕ್ತಿಯನ್ನು ಭೂಮಿ ಕಳ್ಕೊಂಡ್ಬಿಟ್ಟಿದೆ. ಆ ಮಟ್ಟಿಗೆ ಕಾಂಕ್ರೀಟ್ ಮಯ ನಾವು ಮಾಡಿಬಿಟ್ಟಿದ್ದೀವಿ. ಹಾಗಾಗಿ ರಾಜಕಾಲುವೆ ಯಾವಾಗ ತುಂಬುತ್ತೆ ಆವಾಗ ಸೆನ್ಸಾರ್ ಮೂಲಕ ಮಾಹಿತಿ ಹೋಗುತ್ತೆ, ಪಾಲಿಕೆ ಸಿಬ್ಬಂದಿ ಕಾರ್ಯೋನ್ಮುಖರಾಗಬಹುದು ಅಂತ. ರಾಜಕಾಲುವೆ ಮೇಲೆಯೇ ಸೆನ್ಸಾರ್ ಅಳವಡಿಕೆಯನ್ನು ಪಾಲಿಕೆ ಮಾಡಿದೆ. ನಗರದ ಒಟ್ಟು 124 ಕಡೆ ಸೆನ್ಸಾರ್ ಅಳವಡಿಕೆಯ ಮೂಲಕ ಹೊಸ ಪ್ರಯೋಗಕ್ಕೆ ಮುಂದಾಗಿದೆ. ಬಟ್ ಇದು ಹೆಂಗೆ ಕೆಲಸ ಮಾಡುತ್ತೆ ನೋಡಬೇಕು. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ರಾಜಕಾಲುವೆ ಮೇಲೆ ಸೆನ್ಸಾರ್ ಅಳವಡಿಕೆಯನ್ನು ಮಾಡಿದ್ದಾರೆ, ಎಲ್ಲೆಲ್ಲ ಅಳವಡಿಕೆ ಮಾಡಿದ್ದಾರೆ ಒಂದು, ಮತ್ತು ಇದು ಹೇಗೆ ಕೆಲಸ ಮಾಡುತ್ತೆ?
ದಿವ್ಯ, ಖಂಡಿತವಾಗೂ ಕಳೆದ 3-4 ದಿನಗಳಿಂದ ಬೆಂಗಳೂರಿನಲ್ಲಿ ಸತತವಾಗಿ ಮಳೆ ಬರ್ತಾ ಇದೆ. ಕೇವಲ ಬೆಂಗಳೂರು ಅಷ್ಟೇ ಅಲ್ಲ, ಬೆಂಗಳೂರು ಸುತ್ತಮುತ್ತಲಿರುವಂತಹ ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ದಾವಣಗೆರೆ, ಶಿವಮೊಗ್ಗ ಸೇರಿದಂತೆ ಉತ್ತರ ಒಳನಾಡು ಭಾಗದಲ್ಲೂ ಕೂಡ ಸಾಕಷ್ಟು ಮಳೆ ಆಗ್ತಾ ಇದೆ. ಸತತವಾಗಿ ಮಳೆ ಆಗ್ತಿರುವಂತಹ ಕಾರಣದಿಂದಾಗೂ ಕೂಡ ಬೆಂಗಳೂರಿಗೆ ಒಂದು ರೀತಿಯಾದಂತಹ ಒಂದು ಟೆನ್ಷನ್ ಕೂಡ ಶುರುವಾಗುತ್ತೆ. ಸಣ್ಣ ಪುಟ್ಟ ಮಳೆ ಆದ್ರೂ ಕೂಡ ಬೆಂಗಳೂರಿನ ರಾಜಕಾಲುವೆಗಳು ತುಂಬಾ ಹರಿತವೆ, ಮನೆಗಳಿಗೆ ನೀರು ನುಗ್ತವೆ, ಅಪಾರ್ಟ್ಮೆಂಟ್ ಬೇಸ್ಮೆಂಟ್ಗಳಿಗೆ ಮಳೆ ನೀರು ನುಗ್ಗುತ್ತೆ. ಜೊತೆಗೆ ತುಂಬಾ ಕೆಳಮಟ್ಟದಲ್ಲಿರುವಂತಹ ಮನೆಗಳಿಗೆ, ತಗ್ಗು ಪ್ರದೇಶದಲ್ಲಿರುವಂತಹ ಮನೆಗಳಿಗೂ ಕೂಡ ನೀರು ನುಗ್ಗಿ ಅವಾಂತರ ಸೃಷ್ಟಿ ಮಾಡುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಟೆನ್ಷನ್ ಮನೆಯಲ್ಲಿರುವಂತಹ ನಿವಾಸಿಗಳು ಕೂಡ ಶುರುವಾಗುತ್ತೆ. ಜೊತೆಗೆ ಬೆಂಗಳೂರು ಆಡಳಿತ ಮಾಡುವಂತಹ BBMPಗೂ ಕೂಡ ಈ ರೀತಿಯಾದಂತಹ ಒಂದು ಸಮಸ್ಯೆ ತಲೆದೋರಣೆ ಆಗಿ ಪರಿಣಮಿಸುತ್ತೆ. ಇದೇ ಕಾರಣದಿಂದಾಗಿ ಈ ಬಾರಿಯ ಮೊದಲ ಮಳೆಗೆ ಒಂದಷ್ಟು ಹೊಸ ಹೊಸ ತಂತ್ರಜ್ಞಾನಗಳನ್ನ ಅಳವಡಿಸಲಿಕ್ಕೆ BBMP ಮುಂದಾಗ್ತಿರುವಂತದ್ದು. BBMPಯ ಸಾಕಷ್ಟು ರಾಜಕಾಲುವೆಗಳೇನಿದಾವೋ ರಾಜಕಾಲುವೆಗಳು ತುಂಬಿ ಹರಿಯುವಂತಹ ಸಂದರ್ಭದಲ್ಲಿ ಅವಾಂತರಗಳು ಸೃಷ್ಟಿಯಾಗ್ತವೆ. ಕಳೆದ ಒಂದೆರಡು ಮೂರು ವರ್ಷಗಳ ಹಿಂದೆ ಲೆಕ್ಕಾಚಾರವಾಗಿ ನೋಡೋದಾದ್ರೆ ರಾಜಕಾಲುವೆಗಳಿಗೆ ಅಚಾನಕ್ ಆಗಿ ಬಿದ್ದು ಸಾಕಷ್ಟು ಸಾವು ನೋವುಗಳು ಕೂಡ ಸಂಭವ ಆಗಿರುತ್ತವೆ. ಇದೆಲ್ಲವೂ ಕೂಡ ಪರಿಹಾರ ಎಂಬಂತೆ ಕೂಡ್ಲೆ ಈ ರಾಜಕಾಲುವೆ ತುಂಬಿರ್ತಿದ್ದಂಗೆ ಅದನ್ನ ಏನೂ ಸಮಸ್ಯೆ ಆಗದಂತೆ, ಜನರಿಗೆ ಸಮಸ್ಯೆ ಆಗದಂತೆ ಒಂದು ಸೆನ್ಸರ್ ಅಳವಡಿಕೆಗೆ ಸದ್ಯ ಇದೀಗ BBMP ಮುಂದಾಗಿರುವಂತದ್ದು. ಸಣ್ಣ ಸಣ್ಣ ಮಳೆಗೂ ಕೂಡ ಮನೆಗಳಿಗೆ ಅಪಾರ್ಟ್ಮೆಂಟ್ ನುಗ್ಗುವಂತ ಸಮಸ್ಯೆಯನ್ನ ತಲೆದೋರಣೆಯಾಗಿ ಅನುಭವಿಸುವಂತ BBMP ಈ ರೀತಿಯಾದಂತಹ ಒಂದು ಹೊಸ ಪ್ಲಾನ್ಗೆ ಮುಂದಾಗಿದ್ದು, ರಾಜಧಾನಿಯಲ್ಲಿ ಮಳೆಯ ಪ್ರವಾಹ ತಪ್ಪಿಸಲು BBMP ನಯಾ ಪ್ಲಾನ್ ಎನ್ನುವಂತ ನಿಟ್ಟಿನಲ್ಲಿ ಈ ರೀತಿಯಂತ ತಂತ್ರಜ್ಞಾನಕ್ಕೆ ಮುಂದಾಗಿರುವಂತದ್ದು. ಜೊತೆಗೆ ರಾಜಕಾಲುವೆ ತುಂಬಿದ್ರೆ ಕೂಡಲೇ ಪಾಲಿಕೆಗೆ ಸಂದೇಶ ಕೊಡುವಂತಹ ತಂತ್ರಜ್ಞಾನ ಇದಾಗಿದೆ ಎನ್ನುವಂಥದ್ದು ಕೂಡ ಸ್ಪಷ್ಟವಾಗಿ BBMPಯ ಒಂದು ಹಿರಿಯ ಅಧಿಕಾರಿಗಳ ಒಂದು ಮಾಹಿತಿ ಕೂಡ ಇದಾಗಿದೆ. ನಗರದ ಒಟ್ಟು 124 ಕಡೆ ರಾಜಕಾಲುವೆಗಳೇನಿರ್ತವೋ ಆಯಾ ಒಂದು ಆಯ್ಕೆ ಪ್ರಕಾರವಾಗಿ ಎಲ್ಲೆಲ್ಲಿ ದೊಡ್ಡ ಮಟ್ಟದ ಸಮಸ್ಯೆ ಅನುಭವಿಸುವಂತ ಕೆಲಸ ಆಗತ್ತೆ. ಒಟ್ಟು 124 ಕಡೆ ಒಂದು ಪಾಲಿಕೆ ಗುರುತಿಸಿದ್ದು, ಈ 124 ಕಡೆಯೂ ಕೂಡ ವಾಟರ್ ಲೆವೆಲ್ ಸೆನ್ಸಾರ್ ಗಳನ್ನ KSNDMC ವತಿಯಿಂದ ಅಳವಡಿಕೆ ಮಾಡಲಾಗಿದ್ದು, ಇದು ಹೇಗೆ ಕೆಲಸ ಮಾಡುತ್ತೆ ಎನ್ನುವಂಥದ್ದು ಕೂಡ ಸ್ಪಷ್ಟವಾಗಿ ಹೇಳಿದೆ. ಪ್ರತಿಯೊಂದು ಸೆನ್ಸಾರ್ ಕೂಡ ಸೋಲಾರ್ ಅಳವಡಿಕೆ ಮಾಡಲಾಗಿದ್ದು, ರಾಜಕಾಲುವೆ ಬಗ್ಗೆ ನಿತ್ಯವೂ ಕೂಡ KSNDMCಗೆ ನಿಯಂತ್ರಣ ಕೊಠಡಿಗೆ ಒಂದು ಕೂಡಲೇ ಮಾಹಿತಿ ಕೂಡ ಗೊತ್ತಾಗುತ್ತೆ. ಬಳಿಕ ಪಾಲಿಕೆಯ ಇಂಟಿಗ್ರೇಟೆಡ್ ಕಮಾಂಡಿಂಗ್ ಕಂಟ್ರೋಲ್ಗೆ ಅಂದ್ರೆ ICCC ಏನಿದೆಯೋ ಅದಕ್ಕೆ ಮಾಹಿತಿ ಕೂಡಲೇ ರವಾನೆ ಆಗುತ್ತೆ. ಅದಾದ ಬಳಿಕ ಇದರ ನೀರಿನ ಮಟ್ಟ ಒಂದು ವಿಚಾರದಲ್ಲೂ ಕೂಡ ಕಲರ್ ರೂಪದಲ್ಲಿ ಈ ಸೆನ್ಸಾರ್ಗೆ ಮಾಹಿತಿ ಗೊತ್ತಾಗುತ್ತೆ. ಹಸಿರು, ನೀಲಿ, ಕೆಂಪು ಹಾಗೂ ಕಪ್ಪು ಬಣ್ಣದಲ್ಲಿ ಗುರುತಿಸುವಂತ ಈ ಒಂದು ಸೆನ್ಸಾರ್ ತಂತ್ರಜ್ಞಾನ ಇರುವಂತ ಕಾರಣದಿಂದಾಗಿ ಹಸಿರು ನೀಲಿ ಬಣ್ಣವಿದ್ದರೆ ಯಾವುದೇ ಅಪಾಯವಿಲ್ಲ ಎನ್ನುವಂತ ಕೂಡ ಸಂದೇಶ ರವಾನೆ ಮಾಡುತ್ತೆ. ಕೆಂಪು ಬಣ್ಣವಿದ್ದರೆ ಅಪಾಯ ಎಂದರ್ಥ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಕೂಡಲೇ ಸೂಚನೆ ಕೊಡ್ತಿದ್ದಂಗೆ ಪಾಲಿಕೆಯ ಸುತ್ತಮುತ್ತಲಿರುವಂತಹ ಅಧಿಕಾರಿಗಳು, ಆಯಾ ವಲಯವಾರು ಅಧಿಕಾರಿಗಳು ಆಯಾ ರಾಜ್ಯ ಕಾಲುವೆಗೆ ಅಂದ್ರೆ ಎಲ್ಲಿ ರೆಡ್ ಅಲರ್ಟ್ ರೆಡ್ ಒಂದು ಸಂದೇಶ ಕೊಡುತ್ತೋ ಆ ರಾಜಕಾಲುವೆಯ ಬಳಿ ತೆರಳಿ ಅಲ್ಲಿರುವಂತಹ ಜನರನ್ನ ಒಂದು ಪ್ರವಾಹ ಪೀಡಿತ ಎನ್ನುವಂತ ನಿಟ್ಟಿನಲ್ಲಿ ಘೋಷಣೆ ಮಾಡಿ ಅಲ್ಲಿಂದ ಜನರನ್ನ ಬೇರೆಡೆಗೆ ಸ್ಥಳಾಂತರ ಮಾಡಬಹುದು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಈ ಒಂದು ಸೆನ್ಸಾರ್ನಿಂದ ಮಾಹಿತಿ ರವಾನೆ ಆಗ್ತಿದ್ದಂಗೆ ಅಲರ್ಟ್ ಆಗುತ್ತಾರೆ ಅಧಿಕಾರಿಗಳು ಎನ್ನುವಂತ ಕೂಡ ಇದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ದಿವ್ಯಾ.
ರೈಟ್, ಈಗ ಕೆಂಪು ಬಣ್ಣ ಬಂದರೆ ಅಪಾಯ ಅಂತ ಆಯ್ತಲ್ವಾ? ಸೊ ಈ ಸಂದರ್ಭದಲ್ಲಿ ಅಲ್ಲಿರುವಂಥ ನಿವಾಸಿಗಳು ಏನು ಮಾಡಬೇಕು? ಅಂದರೆ ಪರ್ಯಾಯ ವ್ಯವಸ್ಥೆನ ಅವ್ರಿಗೆ BBMPನೇ ಮಾಡಿಕೊಡುತ್ತಾ ಅಥವಾ ಸ್ವತಃ ಜನಸಾಮಾನ್ಯರೇ ಬೇರೆ ಕಡೆಗೆ ಶಿಫ್ಟ್ ಆಗಬೇಕಾ? ಹೇಗಿದು?
ಖಂಡಿತವಾಗೂ ದಿವ್ಯಾ, ಯಾಕಂದ್ರೆ ಒಂದು ರಾಜಕಾಲುವೆ ತುಂಬಿದ್ದಂಗೆ ಅದು ಪ್ರವಾಹ ಪೀಡಿತ ಎನ್ನುವಂತ ನಿಟ್ಟಿನಲ್ಲಿ ಕೂಡ BBMP ಘೋಷಣೆ ಮಾಡುತ್ತೆ. ರಾಜಕಾಲುವೆ ತುಂಬಿದ ತಕ್ಷಣ ಸುತ್ತಮುತ್ತಲ ಮನೆಗಳಿಗೆ ನೀರು ನುಗ್ಗುವಂತ ಕೆಲಸ ಆಗುತ್ತೆ. ಚರಂಡಿ ನೀರು ತುಂಬಿರುವಂತಹ ಕಾರಣದಿಂದಾಗಿ, ತುಂಬುವಂತಹ ಕಾರಣದಿಂದಾಗಿ ಆ ಒಂದು ಜನರು ಅಲ್ಲಿ ವಾಸ ಮಾಡ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಈ ಕಾರಣದಿಂದಾಗಿ BBMP ಇದರ ನಿರ್ವಹಣೆ ಜವಾಬ್ದಾರಿ ಹೊತ್ಕೊಳ್ಬೇಕಾಗತ್ತೆ. ಅಲ್ಲಿರುವಂತಹ ಒಂದು ಪ್ರವಾಹ ಪೀಡಿತ ಜನರೇನಾದ್ರೂ ಆ ರೀತಿಯಿಂದ ಒಂದು ಆತಂಕಕ್ಕೆ ಒಳಗಾದ್ರೆ, ಸಮಸ್ಯೆಗೆ ಒಳಗಾದ್ರೆ ಅವರನ್ನ ಬೇರೆಡೆಗೆ ಸ್ಥಳಾಂತರ ಮಾಡಿಸುವಂತ ಕೆಲಸ ಕೂಡ BBMP ಆಗಿರುತ್ತೆ. ಒಂದು ವೇಳೆ BBMP ಅಧಿಕಾರಿಗಳು ಸ್ಥಳಕ್ಕೆ ಬಾರದೇ ಇದ್ದ ಪಕ್ಷದಲ್ಲಿ ಇದ್ರ ಏನು ಒಂದು ರೆಡ್ ಸಂದೇಶ ಹೇಳುತ್ತೋ, ಯಾವ ಭಾಗದಲ್ಲಿ ಆಗಿರುತ್ತೆ ಎನ್ನುವಂತ ಕೂಡಲೇ ಸಂದೇಶ ರವಾನೆ ಆಗುವಂತ ಕಾರಣದಿಂದ ಆಯಾ ವಲಯವಾರು ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪ್ರವಾಹ ಪೀಡಿತ ಒಂದು ಪ್ರದೇಶವನ್ನ ಮನಗಂಡು ಅಲ್ಲಿರುವಂತ ಜನರನ್ನ ಒಂದು ಮಾಹಿತಿ ಪ್ರಕಾರವಾಗಿ ಅವರನ್ನ ಬೇರೆಡೆಗೆ ಸ್ಥಳಾಂತರ ಮಾಡುವಂತ ಕೆಲಸ ಕೂಡ BBMP ಮಾಡುತ್ತೆ. ಒಂದು ವೇಳೆ ಅವರು ಹೋಗದೇ ಇದ್ದ ಪಕ್ಷದಲ್ಲಿ ಕೂಡಲೇ ಎಚ್ಚರಿಕೆಯನ್ನ ವಹಿಸಿ ನೀರನ್ನ ಅಟ್ಲೀಸ್ಟ್ ಪ್ರವಾಹ ಪೀಡಿತ ಇರುವಂತಹ ಮನೆಗಳಿಗೆ ನುಗ್ಗಿರುವಂತ ನೀರನ್ನ ಅವನ್ನ ಹೊರಗೆ ಹಾಕುವಂತ ಕೆಲಸ ಆದ್ರೂ BBMP ಮಾಡುತ್ತೆ. ಜೊತೆಗೆ ಒಂದು ವೇಳೆ BBMP ಅವರು ಸ್ಥಳಕ್ಕೆ ಬಾರದೇ ಇದ್ರೆ ಜನರೇ ಒಂದು ಎಚ್ಚರಿಕೆಯನ್ನ ವಹಿಸಿ ಮನೆಯಿಂದ ಆಚೆ ಹೋಗಿ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಈಗಾಗಲೇ ಈ ಸಂದೇಶ ಇದೆಯಲ್ಲ, ಸಂದೇಶದಲ್ಲೂ ಕೂಡ ಒಂದು ಸ್ಪಷ್ಟವಾದಂತಹ ಮಾಹಿತಿಯನ್ನ ಕೊಟ್ಟಿರುವಂತದ್ದು ದಿವ್ಯಾ.
ರೈಟ್, thank you ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.